ನಮ್ಮಯ Rama ನಿಮ್ಮಯ Rama ಸೇರಿಯೇ ಆಗಿದೆ ರಾಮಾಯಣ. ನಮ್ಮಯ Rama ನಿಮ್ಮಯ Rama ಸೇರಿಯೇ ಆಗಿದೆ ರಾಮಾಯಣ. ರಾಮಾಯಣ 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 ರಾಮಾಯಣ.
ಮಕ್ಕಳೇ, ರಾಮಾಯಣದ ಕಥೆ ಕೇಳೋದಕ್ಕೆ ತಯಾರಾಗಿದ್ದೀರಾ ಅಲ್ಲ? ಹಾಗಾದರೆ ರಾಮಾಯಣ ಬರೆದಂಥ ವಾಲ್ಮೀಕಿ ಮಹರ್ಷಿಗಳ ಕಥೆಯನ್ನ ಅದಕ್ಕೂ ಮೊದಲು ತಿಳ್ಕೊಳ್ಳೋಣ. ಹಾಗಾದರೆ ಕೇಳಿ. ತುಂಬಾ ಹಿಂದೆ ರತ್ನಾಕರ ಎನ್ನುವ ವ್ಯಕ್ತಿ ಗಂಗಾ ನದಿಯ ದಡದ ಮೇಲೆ ವಾಸವಾಗಿದ್ದ. ಅವನು ಹೊಟ್ಟೆಪಾಡಿಗಾಗಿ ಏನ್ ಕೆಲಸ ಮಾಡ್ತಿದ್ದ ಗೊತ್ತಾ? ಕಾಡಿನ ದಾರಿಯಲ್ಲಿ ಅಡಗಿ ಕೂತು ಆ ದಾರಿಯಾಗಿ ಸಂಚಾರ ಮಾಡ್ತಿದ್ದ ದಾರಿ ಹೋಕರ ಮೇಲೆ ದಾಳಿ ಮಾಡಿ ಅವರ ಹತ್ತಿರ ಇರುವಂತಹ ಬೆಲೆ ಬಾಳುವ ವಸ್ತುಗಳನ್ನ ಆತ ದೋಚ್ತಾ ಇದ್ದ. ಹೀಗೆ ರತ್ನಾಕರನ ಜೀವನ ನಡೀತಾ ಇದ್ದಾಗ ಆ ದಾರಿಯಲ್ಲಿ ಒಂದು ದಿನ ನಾರದ ಮುನಿಗಳು ಹಾದು ಹೋಗ್ತಾ ಇರ್ತಾರೆ. ರತ್ನಾಕರ ಈ ಬಾರಿ ಕೂಡ ಮರೆಯಲ್ಲಿ ನಿಂತು ನಾರದ ಮುನಿಗಳನ್ನ ಅಡ್ಡಗಟ್ಟದ ಮತ್ತು ಅವರತ್ರ ಇರುವಂತಹ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನ ಕೊಟ್ಬಿಡಿ ಅಂತ ಹೆದರಿಸ್ದ. ಅದಕ್ಕೆ ನಾರದ ಮುನಿಗಳು ಹೇಳಿದ್ರು, ನಾನು ಮೈ ಮೇಲೆ ತೊಟ್ಟಿರೋ ಬಟ್ಟೆಗಳನ್ನ ಹೊರತುಪಡಿಸಿ ನನ್ನ ಹತ್ತಿರ ಯಾವುದೇ ಬೆಲೆ ಬಾಳುವ ವಸ್ತುಗಳು ಇಲ್ಲ ಅಂತ. ಅಷ್ಟಕ್ಕೆ ಅವರು ಸುಮ್ಮನಾಗದೆ ರತ್ನಾಕರನಿಗೆ ಹೇಳ್ತಾರೆ, ನೋಡು, ನೀನು ಈ ತರ ಅಮಾಯಕ ದಾರಿ ಹೋಕರ ಮೇಲೆ ದಾಳಿ ಮಾಡಿ ಅವರ ವಸ್ತುಗಳನ್ನು ದೋಚೋದು ಸರಿಯಲ್ಲ, ಇನ್ನಾದರೂ ಒಳ್ಳೆಯವನಾಗಿ ಬಾಳು ಅಂತ. ನಾರದ ಮುನಿಗಳು ಹಾಗೆ ಹೇಳ್ತಾ ಇರ್ಬೇಕಾದ್ರೆ ರತ್ನಾಕರನಿಗೆ ಅವರು ಹೇಳುವ ಮಾತು ಸರಿ ಅನ್ನಿಸ್ತು. ಹೌದಲ್ಲ, ತಾನು ಇನ್ನು ಮುಂದಾದರೂ ಈ ರೀತಿ ಬೇರೆಯವರಿಗೆ ತೊಂದರೆ ಕೊಡುವ ಉದ್ಯೋಗವನ್ನ ಬಿಟ್ಟು ಒಳ್ಳೆಯವನಾಗಿ ಬಾಳಬೇಕು ಅಂತ ಯೋಚಿಸ್ದ. ಪಶ್ಚಾತ್ತಾಪದಿಂದ ರತ್ನಾಕರ ನಾರದ ಮುನಿಗಳಿಗೆ ಬಾಗಿ ನಮಿಸಿ ತನ್ನನ್ನು ಕ್ಷಮಿಸುವಂತೆ ಕೇಳಿಕೊಂಡ. ನಾರದರು ಆತನನ್ನ ಕ್ಷಮಿಸಿ ರಾಮನ ಹೆಸರನ್ನ ಪಠಣ ಮಾಡೋ ಅಂತೆ ಸಲಹೆ ಕೊಟ್ರು. ಹಾಗೇನೆ ಅವನು ರಾಮನ ಹೆಸರನ್ನ ತುಂಬಾ ಶ್ರದ್ಧೆ ಮತ್ತು ಏಕಾಗ್ರತೆಯಿಂದ ನಿರಂತರವಾಗಿ ಪಠನೆ ಮಾಡೋದಕ್ಕೆ ಆರಂಭಿಸಿದ. ಎಲ್ಲಿಯೂ ಕದಲದೆ ರಾಮನಾಮ ಜಪಿಸ್ತಾ ಇದ್ದ ರತ್ನಾಕರನ ಮೈ ಮೇಲೆ ಹುತ್ತ ದೊಡ್ಡದಾಗಿ ಬೆಳೆಯಿತು. ನಾರದರು ಮತ್ತೊಮ್ಮೆ ಅದೇ ದಾರಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ರತ್ನಾಕರನ ನಿಷ್ಠೆ ಮತ್ತು ಏಕಾಗ್ರತೆಯನ್ನ ಕಂಡು ಮೆಚ್ಚಿದ್ರು. ಅವನ ಮೈಮೇಲೆ ಬೆಳೆದಿದ್ದ ಹುತ್ತನ ಒಡೆದು ತೆಗೆದ್ರು.
ಹುತ್ತದಿಂದ ಮರುಹುಟ್ಟು ಪಡೆದವನಾಗಿದ್ದರಿಂದ ರತ್ನಾಕರನಿಗೆ ವಾಲ್ಮೀಕಿ ಅಂತ ಅವರು ನಾಮಕರಣ ಮಾಡ್ತಾರೆ. ಮುಂದೆ ವಾಲ್ಮೀಕಿ ಮಹರ್ಷಿ ಗಂಗಾ ನದಿ ತೀರದಲ್ಲಿ ಆಶ್ರಮವನ್ನ ಕಟ್ಕೊಂಡು ವಾಸ ಮಾಡ್ತಾ ರಾಮಾಯಣ ಮಹಾಕಾವ್ಯವನ್ನ ಬರೀತಾರೆ.
Enjoy more stories by like, share and subscribing our channel Chiltoon.